3.0. ಈ 3.0 2.0 ಅಂತ ಯಾವಾಗ ಬರೋಕ್ಕೆ ಶುರು ಆಯ್ತು ಹೇಳಿ ಗೊತ್ತಾ ನಿಮಗೆ? ರಜನಿಕಾಂತ್ ಪಿಕ್ಚರ್ ಬಂತು,
ಓ ಕರೆಕ್ಟ್, ಹೌದು.
ರೋಬೋ ಸೆಕೆಂಡ್ ಪಿಕ್ಚರ್ ಬಂದಾಗ ರೋಬೋ 2.2, ಅದಾದ ನಂತರ ಟ್ರೆಂಡ್ ಆಯಿತು 2.2, ಎರಡನೇ ಬಾರಿ ಮೂರನೇ ಬಾರಿ.
ಹೌದು
ಸೊ ಹಾಗಾಗಿ 3 ಪಾಯಿಂಟ್ ಕೆಲವ್ರಿಗೆ ಅನಿಸ್ತಾ ಇರ್ಬೋದು, ಈ 3.0 ಅಂದರೆ ಏನು ರೀ, 3 ಅಂತ ಹಾಕ್ಬೋದಲ್ಲ ಅಂತೇಳಿ.
ಹೌದು.
ಹಂಗಲ್ಲ ಅದು. ಈ ರಜನಿಕಾಂತ್ ಅವರು ಭಾಳ ಫೇಮಸ್ ಪಿಕ್ಚರು ರೋಬೋ, ಶಂಕರ್ ಅವರ ಸಿನಿಮಾ ರೋಬೋ ಅಂತ ಬರುತ್ತೆ.
ಹ್ಮ್.
ಎರಡನೇ ಅವತಾರ ಬಂದಾಗ ಅದು ಇದಿರುತ್ತಲ್ಲ ಅವ್ರದ್ದು ಏನು ಮೆಗಾ ಹ್ಯಾಡ್ಸ್, ಗೆಗಾ ಹ್ಯಾಡ್ಸ್, ಡಿಗಾ, ಆ ಥರ 2.0, ಹಾಗೆ 3.0, ಅದಕ್ಕಾಗಿ ಆಗ್ತಾ ಇರುವಂಥದ್ದು.
ಹಾ.
ಮೋದಿ ಮೂರನೇ ಬಾರಿಗೆ ಅಧಿಕಾರದ ಗದ್ದುಗೆಗೆ ಏರಲಿದ್ದಾರೆ. NDA ದೋಸ್ತಿಗಳ ಬೆಂಬಲದೊಂದಿಗೆ ಚುಕ್ಕಾಣಿ ಹಿಡಿಯಲಿದ್ದಾರೆ. ಪದಗ್ರಹಣ ಸಮಾರಂಭಕ್ಕೂ ಡೇಟ್ ಫಿಕ್ಸ್ ಆಗಿದೆಯಂತೆ. narendra modi 2000 ನೋಡಿ, ಇಲ್ಲಿ ಒಂದೇ bjp ಕಾರ್ಯಕರ್ತರೆಲ್ಲ ಸ್ವಲ್ಪ ಡಲ್ ಹಾಕಿದ್ದಾರೆ ಅಂತ ಕೇಳ್ತಿರ್ಬೋದು. ಮೋದಿ ಮತ್ತೆ ಪ್ರಧಾನಿ ಆಗ್ತಾರಲ್ಲ, ಅಧಿಕಾರಕ್ಕೆ ಬಂತಲ್ಲ, ಡಲ್ ಯಾಕೆ, ಯಾಕೆ ಸಂಭ್ರಮಾಚರಣೆ ಯಾಕೆ ಅಂತಂದರೆ, ಅವರು ಮುಖ್ಯಮಂತ್ರಿಯಾಗಿ 13 ವರ್ಷ, ಪ್ರಧಾನಮಂತ್ರಿಯಾಗಿ 10 ವರ್ಷ ಇದ್ರಲ್ಲ, ಆಗ bjp ಸಂಪೂರ್ಣ ಬಹುಮತ ಬಂದಿತ್ತು.
ಹೌದು
ಸಂಪೂರ್ಣ ಬಹುಮತ ಅಂದರೆ bjp ಒಂದಕ್ಕೇನೆ 272ಕ್ಕಿಂತ ಜಾಸ್ತಿ ಬಂದಿತ್ತು. 2014ರಲ್ಲಿ 282 ಬಂದಿತ್ತು, ಬಹುಮತಕ್ಕಿಂತ BJPಗೆ 10 ಜಾಸ್ತಿ ಬಂದಿತ್ತು. 2019ರಲ್ಲಿ 302 ಬಂದಿತ್ತು, ಬಹುಮತಕ್ಕಿಂತ ಒಂದು 30 ಜಾಸ್ತಿ ಬಂದಿತ್ತು.
ಹೌದು.
ಈ ಬಾರಿ 240 ಮಾತ್ರ ಬಂದಿರೋದು, ಬಹುಮತ ಬಂದಿಲ್ಲ. ಈ ಬಾರಿ ಪಕ್ಕದಲ್ಲಿ ಕೂತಿದ್ದಲ್ಲ ಚಂದ್ರಬಾಬು ನಾಯ್ಡು, ಆಮೇಲೆ ನಿತೀಶ್ ಕುಮಾರ್, ಅವರನ್ನ ಕೇಳ್ಕೊಂಡು ಇವರ ಆಡಳಿತ ಮಾಡಬೇಕಾಗತ್ತೆ ಅನ್ನೋದು ಮಾತ್ರ BJP ಅವರಿಗಿರುವಂಥ ದುಃಖ.
ನಿತೀಶ್ ಕುಮಾರ್.
ಅದು ಬಿಟ್ಟರೆ ಅವರು ಪ್ರಧಾನಿ ಆಗ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಅದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
मैं नरेंद्र दामोदर दास मोदी।
narendra modi 3.0ಗೆ ಕೌಂಟ್ ಡೌನ್, ಪ್ರಮಾಣ ವಚನಕ್ಕೆ ಮುಹೂರ್ತ ಫಿಕ್ಸ್.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಶನಿವಾರ ಸಂಜೆ 5ಕ್ಕೆ ಪ್ರಮಾಣ ವಚನ. ಮೋದಿ ಹೊಸ ಹಿಸ್ಟರಿ ಬರೆಯಲು ಸಜ್ಜಾಗಿದ್ದಾರೆ. ಜವಾಹರ್ಲಾಲ್ ನೆಹರು ಬಳಿಕ ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಆದರೆ ಈ ಬಾರಿ bjp ಸಂಖ್ಯೆ ಅಲ್ಪಮತಕ್ಕೆ ಕುಸಿದಿದೆ. ಮೈತ್ರಿ ಪಕ್ಷಗಳ ಬೆಂಬಲದೊಂದಿಗೆ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದ್ದಾರೆ. june 8ರಂದು ಪ್ರಧಾನಿ ಮೋದಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ನಿನ್ನೆ ಪ್ರಧಾನಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ರು. ರಾಷ್ಟ್ರಪತಿ ಭವನಕ್ಕೆ ತೆರಳಿ ರಾಷ್ಟ್ರಪತಿಗೆ ರಿಸೈನ್ ಲೆಟರ್ ಹಸ್ತಾಂತರಿಸಿದ್ರು. ಹೊಸ ಸರ್ಕಾರ ರಚನೆ ಆಗುವವರೆಗೆ ಮುಂದುವರಿಯುವಂತೆ draupadi murmu ಮನವಿ ಮಾಡಿದ್ರು. bjp ಮಿತ್ರ ಪಕ್ಷಗಳ ನಾಯಕರು ದೆಹಲಿಯ ಪ್ರಧಾನಿ ನಿವಾಸದಲ್ಲಿ ಸಭೆ ನಡೆಸಿದ್ರು. ಆಂಧ್ರದ ಮಾಜಿ ಸಿಎಂ ಚಂದ್ರಬಾಬು ನಾಯ್ಡು, ಜನಸೇನಾ ಮುಖ್ಯಸ್ಥ ಪವನ್ ಕಲ್ಯಾಣ್, ಬಿಹಾರ ಸಿಎಂ ನಿತೀಶ್ ಕುಮಾರ್, ಕರ್ನಾಟಕ ಮಾಜಿ ಸಿಎಂ HD Kumaraswamy ಸೇರಿ ಅನೇಕ ನಾಯಕರು ಪ್ರಧಾನಿ ಮೋದಿ ಭೇಟಿಯಾಗಿ NDA ಸಭೆಯಲ್ಲಿ ಭಾಗಿಯಾಗಿದ್ದರು.
ದೇಶಕ್ಕಾಗಿ ಕೆಲಸ ಮಾಡೋಣವೆಂದು ಮೋದಿ ಸಂದೇಶ. ಇನ್ನು ಈ ಸಭೆಯಲ್ಲಿ ಮೈತ್ರಿ ಪಕ್ಷಗಳ ಬೇಡಿಕೆ ಷರತ್ತು ಬಗ್ಗೆ ಚರ್ಚೆಯಾಗಲಿಲ್ಲ. ದೇಶಕ್ಕಾಗಿ ಕೆಲಸ ಮಾಡೋಣ ಅಂತ ಮಿತ್ರರಿಗೆ ಮೋದಿ ಸಂದೇಶ ರವಾನಿಸಿದ್ರು ಎನ್ನಲಾಗಿದೆ. ಇದೇ ವೇಳೆ ಎಲ್ಲ NDA ಪಕ್ಷದಿಂದಲೂ ಮೋದಿಗೆ ಬೆಂಬಲ ಪತ್ರ ನೀಡಲಾಯಿತು. ಮೂರನೇ ಬಾರಿಗೆ ಪ್ರಧಾನಿಯಾಗುತ್ತಿರುವುದಕ್ಕೆ ಮೋದಿಗೆ ವಿಶ್ವದ ಅನೇಕ ರಾಷ್ಟ್ರದ ನಾಯಕರು ಅಭಿನಂದಿಸಿದ್ರು. Bureau report, Republic Kannada.
ಇನ್ನು ಲೋಕಸಭೆ ಚುನಾವಣೆಗೂ ಕೆಲವೇ ದಿನಗಳಿಗೂ ಕೊನೆ ಕ್ಷಣದಲ್ಲಿ NDA ಸೇರಿರುವ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಮೇಲೆ ಇಂಡಿಯಾ ಕಣ್ಣು ಬಿಟ್ಟಿದ್ದು ಇಬ್ಬರಿಗೂ ದೊಡ್ಡ ದೊಡ್ಡ ಆಫರ್ಗಳನ್ನ ನೀಡಿದೆ. ಆದ್ರೆ ನಿತೀಶ್ ನಾಯ್ಡು ಇಟ್ಟ ಬೇಡಿಕೆ ಪಟ್ಟಿ ಕೇಳಿ ಮೋದಿ ಅಮಿತ್ ಶಾನೇ ದಂಗಾಗ್ಬಿಟ್ಟಿದ್ದಾರಂತೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಮೋದಿ ಹ್ಯಾಟ್ರಿಕ್ ಸರ್ಕಾರಕ್ಕೆ ಸಾಲು ಸಾಲು ಸವಾಲು. ಟಿಡಿಪಿ ಸ್ಪೀಡ್ ಬ್ರೇಕ್, ಜೆಡಿಯು ಬ್ಯಾರಿಗೇಡ್ಗೆ ಶಾಕ್. ಲೋಕಸಭಾ ಚುನಾವಣೆ ಫಲಿತಾಂಶ ಬಂದಿದೆ. 400ರ ಟಾರ್ಗೆಟ್ ಇಟ್ಟುಕೊಂಡಿದ್ದ NDA 300 ಕೂಡ ರೀಚ್ ಆಗಲು ಆಗಲಿಲ್ಲ. ಅಲ್ಲದೆ ಕಳೆದ ಬಾರಿ ಪಡೆದಕ್ಕಿಂತ 63 ಸ್ಥಾನಗಳನ್ನು ಕಳೆದುಕೊಂಡಿರುವ bjp ಕೇಂದ್ರದಲ್ಲಿ ಸರ್ಕಾರ ರಚಿಸಲು ಈ ಬಾರಿ ಮಿತ್ರ ಪಕ್ಷಗಳನ್ನು ಅವಲಂಬಿಸಬೇಕಿದೆ. ಈ ಮಧ್ಯೆ ನಿನ್ನೆ NDA ಪಕ್ಷಗಳ ಸಭೆ ಮಾಡಿದ ಪ್ರಧಾನಿ ಮೋದಿ, ಅಮಿತ್ ಶಾಗೆ ಮಿತ್ರ ಪಕ್ಷ ನಾಯಕರು ಬ್ರೇಕ್ ಹಾಕಿದ್ದಾರೆ. ಮೋದಿ ಓಟಕ್ಕೆ ಸ್ಪೀಡ್ ಬ್ರೇಕರ್. ಮೋದಿ ಹ್ಯಾಟ್ರಿಕ್ ಸರ್ಕಾರದ ಹಾದಿಗೆ ಸಾಲು ಸಾಲು ಸವಾಲು. ಸ್ಪೀಡ್ ಬ್ರೇಕರ್ಗಳುಂಟು, ಸಾಕಷ್ಟು ಬ್ಯಾರಿಗೇಡ್ಗಳು ಉಂಟು. ಟಿಡಿಪಿ ಎಂಬ ಸ್ಪೀಡ್ ಬ್ರೇಕರ್, ಜೆಡಿಯು ಎಂಬ ಬ್ಯಾರಿಗೇಡ್ ಇದೆ. ಕಳೆದ 2 ದಶಕಗಳಲ್ಲಿ ನಾಯ್ಡು ನಿತೀಶ್ ಹೆಜ್ಜೆ ನೀವು ನೋಡಬೇಕು. ಇಬ್ಬರ ನಿರ್ಧಾರ ಹೊಡೆದ ಯೂಟರ್ನ್ ದಂಗು ಬಡಿಸುತ್ತವೆ. ಮುಂದಿನ 5 ವರ್ಷದಲ್ಲಿ ಮೋದಿ ಸರ್ಕಾರಕ್ಕೆ ಇವರೇ ಮದ್ದಾನೆಗಳು. ಕೇಂದ್ರದ ಪ್ರತಿ ನಿರ್ಧಾರ ನಡೆಗಳಿಗೂ ಇಬ್ಬರೂ ಒಪ್ಪಲೇಬೇಕು. ಅತಿಯಾದ ಬೇಡಿಕೆ, ಅತೃಪ್ತಿ, ದುರಾಸೆಗಳಿಗೆ ಮದ್ದರಿಯಬೇಕು. ಇತ್ತ ಇಂಡಿಯಾ ಕೂಡ ಸರ್ಕಾರ ರಚನೆಗೆ ಕಸರತ್ತು ಆರಂಭಿಸಿದೆ. ಈಗ ಟಿಡಿಪಿ ಹಾಗೂ ಜೆಡಿಯುಗೆ ಎರಡು ಕಡೆಯಿಂದಲೂ ಬೇಡಿಕೆ ಇದ್ದು, ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಕಿಂಗ್ ಮೇಕರ್ ಆಗಿ ಹೊರಹೊಮ್ಮಿದ್ದಾರೆ. ಸದ್ಯಕ್ಕೆ ಇಬ್ಬರು ಕೂಡ NDA ಜೊತೆ ಹೋಗ್ತೀವಿ ಎಂದು ಹೇಳಿದ್ದಾರೆ.
I am also experienced. I have seen so many political changes in this country. We are in NDA.
ಹಾಗಿದ್ರೆ NDA ಮೈತ್ರಿಯಿಂದ ಈ ಪಕ್ಷಗಳನ್ನ ಹೊರಗಿಡಲು ಸಾಧ್ಯವೇ? ಸೀಟ್ ಲೆಕ್ಕಾಚಾರ ನೋಡೋದಾದ್ರೆ ಸಾಧ್ಯತೆ 1, bjp 240 ಸೀಟ್ ಸೇರಿ 18 ಸಂಸದರ ಬೆಂಬಲವಿದೆ. ಇದಕ್ಕೆ ಟಿಡಿಪಿಯ 16 ಸ್ಥಾನ ಸೇರಿ ಇದರಲ್ಲಿ ಜೆಡಿಯು ಇಲ್ಲದೆ ಹೋದರೆ ಒಟ್ಟು 284 ಸ್ಥಾನವಾಗುತ್ತದೆ. ಸಾಧ್ಯತೆ 2, bjp ಮೈತ್ರಿ 268 ಸ್ಥಾನ ಇದ್ದು ಟಿಡಿಪಿ ಇಲ್ಲದೆ ಜೆಡಿಯು 12 ಸ್ಥಾನ ಸೇರಿದ್ರೆ 280 ಆಗುತ್ತದೆ. ಇನ್ನು ಸಾಧ್ಯತೆ 3 ನೋಡಿದ್ರೆ bjp ಮತ್ತು ಇತರ ಪಕ್ಷಗಳು ಸೇರಿದ್ರೆ 268 ಸ್ಥಾನವಾಗುತ್ತದೆ. ರಾಜಕೀಯ ಲೆಕ್ಕಾಚಾರದಲ್ಲಿ ಟಿಡಿಪಿ ಪ್ಲಸ್ ಜೆಡಿಯು ಇಲ್ಲದೆ ಪ್ರಧಾನಿ ಮೋದಿ ಸೇರಿ bjp ನಾಯಕರು ಏನು ಮಾಡದ ಸ್ಥಿತಿ ಎದುರಾಗಿದೆ. ಮೋದಿ ಈ ಬಾರಿ ಹಗ್ಗದ ಮೇಲೆ ನಡಿಗೆ ಮಾಡುತ್ತಾ ಸರ್ಕಾರ ನಡೆಸಬೇಕಾಗಿದೆ. ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಖ್ಯಾತೆ ತೆಗೆದ್ರೆ NDA ಮೈತ್ರಿಕೂಟಕ್ಕೆ ಸಂಕಷ್ಟ ತಪ್ಪಿದ್ದಲ್ಲ. Bureau report, Republic Kannada, Bengaluru.